ರಶ್ಮಿ ಯಾವ ಮಧ್ಯಾಹ್ನ 1 ಗಂಟೆಗೆ ಲೈಟ್ ಹೊಕ್ಕವು, ಬಡ ಬಡ ಒಂದಿಷ್ಟು ಜೋಳ ಹಸ್ ಮಾಡಿ ಗಿರಣಿ ಹಾಕಿಸ್ಕೊಂಬರೋಗ. ಯವ್ವ ನಮ್ಮ ಶಾನೆದಲ್ಲ.
ಏ ಹೋಗ್ಬೇಕು ಹೋಗ, ಅಲ್ಲೇ ಪಾರೋಕ್ ಹೇಳು, ಹಾಕಿಸ್ಕೊಂಡ್ ಬರ್ತಾ, ನಂಗೆ ಆಗಂಗಿಲ್ವಾ.
ಇಟ್ಟೋತನ ದಗದ ಮಾಡೈತಿ ನಿಮ್ಮ ಅಕ್ಕ, ಈಗ ಬುಕ್ಕ ಹಿಡ್ಕೊಂಡ್ ಕುಂತತಿ. ನೀ ಖಾಲಿನೇ ಕುಂತಿಯಲ್ಲವ, ಹೋಗು. ಮುಂಜಾನೆಯಿಂದ ಇತ್ತಾನ ಕಡ್ಡಿ ತೆಗೆದಿಟ್ಟ ಹಾಕಿಲ್ಲ, ಹೋಗು ಹಾಕಿಸ್ಕೊಂಬರೋ ನಮ್ಮ ಶಾಣಕ್ಕೆಲ್ಲ.
ಪಿಸ ನನಗೆ ಆಗಂಗಿಲ್ವಾ, ಹೋಗತ್ತಾಗ. ನಾ ಏನು ನಿಮ್ಮ ಮನ್ಯಾಗ ಇನ್ನು ಎಷ್ಟು ದಿನ ಇರ್ತೀನಿ? ಅವಾಗ ಅಂದ್ರೆ ಇನ್ನೊಂದು 10-15 ದಿನ ಇರ್ತೀನಿ. ನೆಮ್ಮದಿಯಾಗಿ ಇರಾಕ್ನು ಬಿಡವಲ್ಲಿ. ಈಗ ಹೋಗ್ರೊಳಗ ಅವಂಗ ದಗದ ಮಾಡಿ ಕಳಿಸ್ಬೇಕಂತೇನ?
ಹಂಗ್ಯಾಕಂತೀವ? ಹೆಣ್ಮಕ್ಳು ಇಷ್ಟೊಂದು ಮುಗುಲ್ಗೇಡ್ತನ ಮಾಡಬಾರ್ದವ. ಮುಂಜಾನೆ ಇತ್ತಾನ ಕಡ್ಡಿ ತೆಗೆದಿತ್ತಾಗಿಟ್ಟಿಲ್ಲವ, ಮತ್ತು ನೀನು ದಗದ ಮಾಡ್ಬೇಕು.
ನನಗಂಕ್ರು ಆಗಂಗಿಲ್ವ, ಹೋಗತ್ತಾಗ. ನೋಡು, ನಾ ಕೈ ಅವೆಲ್ಲ ತಿಕ್ಕಿಸ್ಕೊಂಬಂದೀನಿ. ಕೈ ಎಲ್ಲ ಕರಗಕ್ಕ ಹೋಗವ ಹೋಗತ್ತಾಗ. ಮುಸುರಿ ಎಲ್ಲ ತಿಕ್ಕಿದ್ರ ಎಲ್ಲ ಕೈ ಕರಗಕ್ಕ. ನಾವಲ್ವ, ನಾವು ಅಲ್ಲಿ ಹೋಗತ್ತಾಗ.
ಅಯ್ಯ ತಂಗಿ, ಹಿಂಗತಿ ಅಂದ್ರೆ ಹೆಂಗೆವ? ಮತ್ತು ಗಂಡನ ಮನೆಗೆ ಹೋದ್ಮೇಲೆ ಅಲ್ಲಿ ಮುಸ್ರಿ ತಿಕ್ಕುದ ಹೌದಿಲ್ಲ? ಅಲ್ಲಿ ನಿನ್ನೇನು ಹೋಗೋಣ ಕುಂದ್ರಸ್ತಾರಂತ ಮಾಡಿ ಏನು ಅಲ್ಲಿ ದಗದ ಮಾಡಕ್ಕೆ ಹಸ್ತಾರವ.
ಅಲ್ಲಿ ಹೋದ್ಮ್ಯಾಗ ನೋಡ್ಕೊಂತೀನ. ಈಗ ನನಗೆ ಆಗಂಗಿಲ್ಲ, ನಮ್ಮ ಸುಮ್ಮನೆ ನಮ್ಮ ತಲೆ ಕೆಡಿಸ್ಬೇಡ ನೋಡ್ಬೇ ಯವ್ವ ನೀನು. ಅಲ್ಬೇವ, ಈಕೆ ಪಾಸ್ ಹಾಕಳಂತೇನ ಪಾರೋಕ್ಕ? ಆಕೇನು ಪಾಸ್ ಹಾಕಳ? ಇಟ್ಟು ದಿನ ಸಾಲಿ ಬಿಟ್ಟು ಎಷ್ಟು ದಿನ ಆತು. ಎಲ್ಲ ಸುಮ್ಮನೆ ಅಲ್ಲನ ನಂಗೆ ಆಗಂಗಿಲ್ಲವ. ಆಕೆಗೆ ಹೇಳಿ, ಏನು ಒಂದು ಅರ್ಧ ತಾಸ್ನ್ಯಾಗ ಹೋಗಿ ಗಿರ್ನಿ ಹಾಕಿಸ್ಕೊಂಬಂದ್ರ ಏನು ಗುಡ್ಡ ತಲೆ ಮ್ಯಾಗ ಬೀಳಂಗಿಲ್ಲ ಆಕೆಗೆ ಹೇಳು.
ನಿನಗೆ ಹೇಳು ನೀರು ನಂದಲ್ಲವ, ನೀನು ಹೆಂಗೆ ತಿಳಿತೈತೆ ಹಂಗತಿ ಮಾಡು. ಇಲ್ಲಿಷ್ಟು ಮಾಡ್ತಿ, ಇಲ್ಲಿಷ್ಟು ಮುಗುಲ್ಗೇಡ್ತನ ಮಾಡ್ತಿ, ಅಲ್ಲೇ ನಿನ್ನ ಗಂಡ ಮನ್ಯಾಗ ನಿಮ್ಮ ಅತ್ತಿ ಕುಂದ್ರಿಸಿ ಹಾಕಳಂತ ಮಾಡಿ ಏನ?
ನಮ್ಮ ಅತ್ತಿ ಚಲೋ ಅದಾಳ. ನೋಡಿದ್ರೆ ಗೊತ್ತಾಗತ್ತ. ನಮ್ಮ ಅತ್ತಿ ನನ್ನ ಎದಕ್ಕೂ ಹಚ್ಚಂಗಿಲ್ಲ.
ನೋಡುನ್ ಬಾಯವ, ಕಣ್ಣಿಗೆ ಹುಬ್ಬಿಗೆ ದೂರಿಲ್ಲ. ಇದು ನನ್ನ ಕಿವಿ ಕೇಳೈತೆ ಈ ಮಾತನು. ಇನ್ನೊಂದಿಷ್ಟು ದಿನ ಬಿಟ್ಟು ಯಾವ ನನಗೆ ಹಿಂಗತಿ ಮಾಡಿಲ್ಲ ನಮ್ಮ ಅತ್ತಿ ಅಂತ ಬಂದು ಅದನ್ನು ಹೇಳ್ತೀಯ, ಅದು ನನ್ನ ಕಿವಿ ಕೇಳುತ್ತೆ.
ಅತ್ತಕ್ಕೂ ನಾನು ನಮ್ಮ ಅತ್ತಿ ಕೂಡ ಇರಂಗಿನೇ ಇಲ್ಲ. ನನ್ನ ಗಂಡ ನನ್ನ ಜಮ್ಮು ಕಾಶ್ಮೀರಕ್ಕೆ ಕರ್ಕೊಂಡು ಹೋಗ್ತಾನೆ.
ಯವ್ವ, ಅಂದಷ್ಟು ಆಡ್ದಷ್ಟು ಸುಲಭ ಇಲ್ಲ ರಶ್ಮವ್ವ. ಅತಿ ಮಾಡೋದು ಒಳ್ಳೇದಲ್ಲ, ಹೆಣ್ಣು ಮಕ್ಕಳು ಅತಿ ಮಾಡಬಾರ್ದು. ಒಂದಿಟ್ಟು ಲೆಕ್ಕದಾಗಿರು.
ಯಬ್ಬೆ, ನಮ್ಮ ಮನೆಯವರು ಮತ್ತು ನನಗೆ ಫೋನ್ ನಂಬರ್ ಕೊಟ್ರ. ಫೋನ್ ಹಚ್ಚಂತ ಯಾರ, ಅವರು ಹಚ್ತೀನಿ ಅಂತ ಯಾರ. ಅದಕ್ಕೆ ಅಪ್ಪಗೆ ಒಂದು ಫೋನ್ ಕೊಡ್ಸಂತೇವೆ.
ಫೋನಾ? ಯವ್ವ, ನಿಮ್ಮ ಅಪ್ಪ ಏನು ಟಾಟಾ ಬಿರ್ಲಾ ಅಲ್ಲ ಎಲ್ಲ ಕೊಡಾಕ. ನಿನ್ನ ವರದಕ್ಷಿಣೆ ಅದ ನಮ್ಮ ತಲೆ ಮ್ಯಾಗ ಭಾರ ಆಗೈತಿ ಅಂತಂದ್ರ ಮತ್ತಿಕ್ಕಿ ಫೋನ್ ಅಂತ. ಲಗ್ನಕ್ಕಿಂತ ಮುಂಚೆ ಅದೇನದು ಫೋನೇ ಮಾತಾಡೋದು? ಸುಮ್ಮಿರು. ಅಂದಂಗ ಫೋನ್ ನಂಬರ್ ಯಾವಾಗ ಕೊಟ್ಟು ನಾವ ನಿನಗೆ?
ಅದು ಅದು ಮತ್ತು ನಂಬರ್ ಬರೋದು ತಳಗ ಹೋಗಿದ್ರು ಅವ್ರು. ನನಗೆ ಸೊನ್ನೆ ಮಾಡಿದ್ರ, ನೀವೆಲ್ಲರೂ ಮಾತಾಡತ್ತಿದ್ದಿದ್ರಲ್ಲ, ನಾವು ಸೊನ್ನೆ ಮಾಡಿದ್ರ ತಗೋ ಅಂತೇಳಿ ಆದ್ರ ಬರ್ದಿದ್ರು ಬೇವ ನನಗೆ ಫೋನ್ ಮಾಡಂತೆ.
ಅವರೆಲ್ಲ ಹೇಳುವಲ್ರಕ್ಕ, ಇನ್ನೂ ನಿಶ್ಚಿತಾರ್ಥ ಸತಿಕರಾಗಿಲ್ಲ ನಿಂದು, ಸುಮ್ಮನೆ ಇರು.
ಯವ್ವ, ಈಗಿನ ಕಾಲದಾಗ ಎಲ್ಲರ ಕೈಯಾಗೂ ಫೋನ್ ಇರ್ತಾವ ನೋಡು. ಆ ಕಮ್ಲಿ ಕೈಯಾಗ ಫೋನ್ ಐತಿ. ಹ್ಞೂ ಹ್ಞೂ ಮತ್ತು ಆಕಿ ಪ್ರೇಮಿ ಕೈಯಾಗ ಒಂದು ಫೋನ್ ಐತಿ. ನಮಗೆ ನೀವು ಫೋನ್ ಕೊಡ್ಸಿಲ್ಲ.
ಅವ್ರ ಅಪ್ಪಂದು ಹಿಂದೆ ಅಷ್ಟು ಐತಿವ, ಕೊಡಿಸ್ತಾನ. ನಮ್ದು ಅಷ್ಟಿಲ್ಲವ ರಶ್ಮವ. ಹಾಂ, ಇದ್ದಿದ್ರಾಗ ಕಾಲು ಚಾಚ್ಕೊಂಡು ಮಕ್ಕೋ. ಲಗ್ನ ಆಗಿ ಹೋಗಿಂದ ನಿನ್ನ ಗಂಡ ಕೊಡಿಸ್ತಾನ, ತಗೊಂಡು ಮಾತಾಡ್ಯವ. ನಮ್ಮ ಕೈಲೇ ಇಷ್ಟ ನೀಗುತ್ತೆ, ಇದಕ್ಕೆ ಹೆಚ್ಚಿನ ನೀಗಂಗಿಲ್ಲ.
ಯಾವಾಗಲೂ ಇಟ ಆತ್ ತಗೋ ನಿಮ್ದು. ಹೋಲಿ, ನಿಶ್ಚಿತಾರ್ಥಕ್ಕೆ ಬರ್ತಾರಲ್ಲ ಆವಾಗ ಜ್ಯುವೆಲರಿ ಸೆಟ್ ತರಿಸ್ತೀನಿ. ಅದಕ್ಕೆ ರೊಕ್ಕ ಕೊಡ್ತಿ ಇಲ್ಲಿ ನೋಡಿ ಮತ್ತೆ.
ಅದೇನನ್ನ ಜೋಲಾ ಜಮ್ಕಾನ ಸಟ್ಟಿಗೆ ಏಟ್ ಅದಕ್ಕೆ?
ಜುಲಾ ಜಮಖಾನ ಅಲ್ಲಿ ಬೇದು ನಕ್ಲೀಸು ಡಾಬು ಅವೆಲ್ಲ ಬರ್ತಾವಲ್ಲ, ಅವ್ನು ತರಿಸ್ತೀನಿ.
ಹ್ಞೂ, ಅದ ಏಟು?
ಒಂದಿನದ ಬಾಡಿಗೆ ಬೇವ 2,500 ರೂಪಾಯಿ.
ಯವ್ವ, 2,500 ರೂಪಾಯಿ? ನಿಮ್ಮ ಅಮ್ಮನ ಕಿವಿ ಬಿತ್ತಂದ್ರ ನಿಮ್ಮಮ್ಮ ನಿನಗೆ ಏರ್ಗೈನ ತೊಗೊಂತಾಳ. ಸುಮ್ಮನೆ ಇರು, ಇದ್ದಿದ್ದು ಹಾಕೊಂಡು ಹಾಂ ನಿಶ್ಚಿತಾರ್ಥ ಮಾಡ್ಕೊ.
ಜೀವನದಾಗ ಒಮ್ಮೆ ಲಗ್ನ ಆಗೋದು ಏನು ಒಳಮಳ ಹಾಕಾರನ? ನಂಗೆ ಬೇಕಂದ್ರೆ ಬೇಕಾ. ಫೋಟೋದಾಗ ಎಲ್ಲ ಚಂದ ಬರಂಗಿಲ್ಲ. ಅವು ಎಲ್ಲ ನಂಗೆ ಗೊತ್ತಿಲ್ಲ, ನಂಗೆ ಬೇಕಂದ್ರೆ ಬೇಕಾ. ಮೊನ್ನೆ ಆಕೆ ಕಮ್ಲಿ ಎಂಗೇಜ್ಮೆಂಟಿಗೆ ಹೋಗಿದ್ನಲ್ಲ, ಆಕೆ ಸಟ್ ತರ್ಸಿದ್ಲು, ಎಷ್ಟು ಚಂದ ತಯಾರಾಗಿದ್ಲು ಗೊತ್ತನ? ಎಷ್ಟು ಚಂದ ಫೋಟೋ ತೆಗೆಸ್ಕೊಂಡ್ರು. ನನಗೂ ಆ ಥರ ಬೇಕಾ.
ನೋಡವ ತಂಗಿ, ನೀ ದಿಲ್ಲಿ ಮುಂಬೈ ಕೇಳಕ್ ಹೋಗಬೇಡ. ನಮ್ಮ ಕೈಲಿ ಇಟ್ಟು ಆಗೈತಿ, ಇಟ್ಟು ಮಾಡ್ತೀವಿ. ನೀ ಯಾವ್ದಾತಲೆ ಈದಾತಲೆ ಅಂತ ಕೇಳಿದ್ರೆ ನಮ್ಮ ಕೈಲಿ ಆಗಂಗಿಲ್ಲ. ಹ್ಞೂ, ಇದ ಉಂಡು ಉಳ್ದತ್ ನಮಗೆ. ಒಂದಿಟ್ಟು ನಿಮ್ಮ ಅಕ್ಕ ನೋಡ್ ಕಲ್ಕೊ.
ಅಕ್ಕ ನೋಡ್ಕೊಳ್ಕೋಬೇಕಂತ ಹೋಗ್.
ರಶ್ಮಿ, ಹಾಂ, ಅಕ್ಕ ಎದ್ಕ ಬೈಯಾಕತ್ತಿದ್ಲಲ್ಲ ನೀನು?
ನೋಡ್ಬೇಕೀಗ. ನಮ್ಮ ಮನೆಯವರು ನನಗೆ ಫೋನ್ ನಂಬರ್ ಕೊಟ್ಟು ಹೋಗ್ಯಾರ, ಮಾತಾಡ್ಬೇಕು. ಒಂದು ಫೋನ್ ಕೊಡ್ಸಂದ್ರ ನಾ ಯಾಕಂತ, ಎಂಗೇಜ್ಮೆಂಟಿಗೆ ಜ್ಯುವೆಲರ್ ಸೆಟ್ ತೊಗೊಂತೀನಂದ್ರ ರೊಕ್ಕ ಕೊಡಕ್ಕೆ ನಾ ಯಾಕಂತ.
ನನಗೆ ಗೊತ್ತಿತ್ತು ನಿಮ್ಮಪ್ಪ ನಿಮ್ಮ ಹಳೆ ಕಾಲದಾರ ಗತಿ ಅದಾವ. ಹ್ಞೂ, ಈಗಿನ ಕಾಲದಾರು ಸೂಕ್ಷ್ಮ ಇರ್ತಾರ. ಇವಕ್ಕೇನು ಗೊತ್ತೈತಿ? ಏನೇನು ಗೊತ್ತಿಲ್ಲ ನೋಡಿ ನಿಮ್ಮಪ್ಪ ನಿಮ್ಮವ್ಗ. ನನಗೆ ಹಿಂಗತಿ ಆಗತ್ತೆ ಅನ್ನೋದು ಗೊತ್ತಿತ್ತಾ? ಹಾಂ, ನಾ ಅಡ್ವಾನ್ಸ್ 6 ತಿಂಗಳನ್ನ ನಂದು ಹಳೆ ಫೋನ್ ಐತ್ಲ, ಅದನ್ನು ಸುದ್ದು ಮಾಡ್ಸ್ಕೊಂಬಂದಿನಿ. ತಗೋ, ನಿನ್ಗನ್ನೊಂದು ಕೂಡ ಮಾತಾಡು.
ಅವು ಮಾತಾಡಬಾರ್ದಂತ ಅನ್ನಕತ್ತಾಳ.
ಇನ್ನು ನಿಮ್ಮವ್ವ ದ್ವಾಪರ ಯುಗದಾಗದಾಳ, ನೀ ಮಾತಾಡ್ತಂಗಿ ಹಂಗ ಅವು ಹೇಳ್ತಿರ್ತಾವ. ಎಂಗೇಜ್ಮೆಂಟಿಂದ ಏನು ತಲೆ ಕೆಡಿಸ್ಕೋಬೇಡ. ಅವು ಏನೋ ಜ್ಯುವೆಲ್ಲರಿ ಸೆಟ್ ಹೋದಿಲ್ಲ, ನಮ್ಮ ರೇಣು ತಂದಿನ ಹಾಕೊಳಕಂತೆ ಎಲ್ಲ ತಂದಿಟ್ಟಿನಿ ನಾನು. ಹಾಕೊಳಕಂತೇಳ ಅವತ್ತು. ಮತ್ತೆ ಯಾಕೆ ರೊಕ್ಕ ಕೊಟ್ಟು ತರ್ತೀವನ್ನ?
ಯಾವತ್ತಿಗ ನೀ ಎಷ್ಟು ಚಲೋ ಅದೀವ. ನಮ್ಮವ್ವ ನನ್ನ ಮನ್ಸಿನ ಭಾವನೆನ ಅರ್ಥ ಮಾಡ್ಕೊಳಂಗಿಲ್ಲ, ನೀ ಅರ್ಥ ಮಾಡ್ಕೊಂಡಷ್ಟು.
ನಿಮ್ಮವ್ಗೆ ಏನು ಉಳಿನ ಮುಟ್ಟಿಲ್ಲ. ನಿಮ್ಮವ್ವ ಉಳಿ ಮುಟ್ಟಿತ್ತಂದ್ರೆ ಹಿಂಗೆ ಯಾಕಿರ್ತಿದ್ಲು? ನಾ ಆವಾಗ ಬಡ್ಕೊಂಡೆ, ಯಾಡ ಮಕ್ಕಳು ಸಾಕ ಬಿಟ್ಟು ಬಿಡ ಯಾಕ ಅಂದ್ರೆ ಪಿಸಿ ಪಿಸಿ ಇಷ್ಟಕೊಂಡ ಮಕ್ಕಳನ್ನ ಹಡದ್ಲು ನಿಮ್ಮವ್ವ. ನಿಮ್ಮ ಅಪ್ಪನೂ ಅದ, ನಿಮ್ಮವನು ಅದ. ಅದು ಯಾರು ನಿಮ್ಮ ಅದ ನಮ್ಮ ಅತ್ತಿ ಅಂದ್ರೆ ನಿಮ್ಮಮ್ಮ ಹಡಿ ಅಂದ್ಲು ಅಂತ, ಮನೆ ತುಂಬ ಮಕ್ಳು ಇರಲಿ ಅಂದ್ಲು ಅಂತ ಈಕೆ ಪಿಸಿ ಪಿಸಿ ಹೊಡ್ಕೊಂಡು ಕುಂತ್ಲು. ನನಗೂ ಅಂದ್ಲವ ನಿಮ್ಮಮ್ಮ, ನಾ ಕೇಳೇ ಇಲ್ಲ. ಆರ್ತಿಗೊಬ್ಬ ಕೀರ್ತಿಗೊಬ್ಬ, ಕೀರ್ತಿಗೊಬ್ಬ ಆರ್ತಿಗೊಬ್ಬ ಮಗಳು ಮಾಡ್ಕೊಂಡ್ಬಿಟ್ಟು ನೋಡ.
ಕರೆ ಅಂದ್ರೆ ತಕೊಂಡ ಮಕ್ಕಳು ಮಾಡ್ಕೊಂಡು ನೋಡಿ ಈಗ. ಅಲ್ಲ, ನಮಗೆ ಚಂದ ಅರ್ಬಿ ತರಕಾಗವಲ್ದು ಇವ್ರಿಗೆ, ನಾವು ಕೇಳಿದ್ ಕೊಡ್ಸಕ್ಕಾಗವಲ್ದು.
ತಗೋ ತಗೋ ಫೋನ್ ತಗೋ, ಮಾತಾಡು ನಿನ್ ಗಂಡನ್ ಕೊಡು. ಏ ಹುಡುಗಿ ನೋಡಲ್ಲಿ, ನಿಮ್ಮ ಅಕ್ಕ ಓದ್ಕೊಂತ ಕುಂತಾಳ. ಅದು ಏನು ಓದಿ ಒಬ್ಬ ಪಲ್ಲೆ ಬೀಳ್ತಾಳ ಏನ, ನಿನ್ನ ಹೊಟ್ಟಿ ಜಗ್ಗುರ್ಷಾಳ ನಿಮ್ಮ ಅಕ್ಕ, ಹೌದಾ ಇಲ್ಲ?
ನನಗೇನು ತುಸ ಅಂದ್ಕೊಟ್ಕೊಂಡು ನಾನು ನಿನ್ನೆ ಚೈತ್ರಿ ಕೂಡ ಬಾಯಿ ಬಂದಂಗೆ ಮಾತಾಡ್ಸಿದ್ಲು ಚಿಗವ್ವ ನಮ್ಮ ಪರೋಕ್ಕ.
ಆಕೆ ಓದ್ಕೊಂತ ಕುಂತಾಳ, ನಿನ್ನ ಗಂಡನ್ ಕೂಡ ಜೋರತ್ತಾಗ ಮಾತಾಡು, ನಕ್ಕೊಂತ ಕಿಲಕಿಲ ಅಂತ ನಕ್ಕೊಂತ ಮಾತಾಡು. ಹೊಟ್ಟಿ ಹಂಗೆ ಉರಿತೈತಿ ನೋಡಾಕತ್ ನಿಮ್ಮ ಅಕ್ಕಂದು.
ಹಂಗ ಮಾಡ್ತೀನಿ ನಾನು.
ಹಲೋ, ಯಾರು?
ನಾನ್ರಿ ರಶ್ಮಿ.
ಓ, ರಶ್ಮೀರನ್ರಿ? ನನ್ಗೆ ನಿಮ್ಮ ನಂಬರ್ ಗೊತ್ತಿದ್ದಿದ್ದಿಲ್ಲ. ಆರಾಮದಿರಲ್ಲ?
ಹ್ಞೂ, ಆರಾಮದೇನ್ರಿ. ನೀವು ಆರಾಮದಿರಿ? ಊಟ ಆತ್ರಿ? ಏನ್ ಮಾಡಕತ್ತೀರಿ? ಅತ್ತಿಯರ್ ಏನ್ ಮಾಡಕತ್ತಾರ್ರಿ?
ಹ್ಞೂ, ಅವರು ಆರಾಮದಾರ.
ನೀವು ರೀ ಅಂತ ಕರಿಬ್ಯಾಡ್ರಿ, ನನಗೆ ಒಂಥರ ಆಕೈತಿ.
ನಿನ್ನೆ ನೀವು ಆ ರೆಡ್ ಕಲರ್ ಸ್ಯಾರಿ ಒಳಗೆ ಸಖತ್ತಾಗಿ ಕಾಣಕತ್ತಿದ್ರಿ.
ನೀವು ಆ ಬ್ಲೂ ಕಲರ್ ಶರ್ಟ್ ಒಳಗೆ ಭಾಳ ಚಂದ ಕಾಣಕತ್ತಿದ್ರಿ. ರಶ್ಮಿ ಅತ್ತಾಗ ಹೋಗು. ನಿನಗೇನು ಪ್ರಾಬ್ಲಮ್ ಆಯ್ತು? ನಾ ಫೋನ್ಯಾಗ ಮಾತಾಡಿದ್ರೆ ನನಗೇನು ಪ್ರಾಬ್ಲಮ್ ಆಗಿಲ್ಲವ, ನಾ ಓದ್ಕೊಳಕತ್ತೀನಿ, ಅದಕ್ಕೆ ಅತ್ತ ಹೋಗಿ ಮಾತಾಡು ಅಂತ ಹೇಳಿದೆ.
ಯಾರವರು? ಏನಾಯ್ತು?
ಅದ ನಮ್ಮ ಅಕ್ಕ ಮೊದ್ಲೇಕ್ ನೋಡಿದ್ರಲ್ಲ, ಆಕಿಗೆ ನೀವು ನನ್ನ ಒಪ್ಕೊಂಡ್ರಲ್ಲ ಆಕಿನ ಬಿಟ್ಟು, ಆಕಿಗೆ ಹೊಟ್ಟೆ ಉರಿ. ನನ್ನ ಜೊತೆ ಜಗಳಕ್ಕೆ ಬರಾಕತ್ತಾಳ್ರಿ ಆಕಿ.
ಓ, ಹಂಗನ? ಅವ್ರು ಹಂಗತಿ ಮಾತಾಡತ್ತಾರ ಅಂದ್ರೆ ನೀವೇನು ಹೆದರಕ್ಕೆ ಹೋಗ್ಬೇಡ್ರಿ, ನೀವು ಬೇಕಂತ ಮಾತಾಡ್ರಿ.
<laughs> ಹೌದನ್ರಿ? ಹಾಂ ಹಾಂ ಹಾಂ. ಮತ್ತು ಅದೇ ಎಂಗೇಜ್ಮೆಂಟ್ ಡೇಟ್ ಕೇಳಿದ್ರನ್ರಿ? ರಶ್ಮಿ ಪ್ಲೀಸ್, ನಾ ಹೇಳಕತ್ತೀನಿ, ಹೋಗು ಆತ ಹೋಗಿ ಮಾತಾಡ್ ಹೋಗು. ನಾ ಇಲ್ಲೇ ನಿಂತು ಮಾತಾಡಾಕಿ, ನಿನಗಷ್ಟು ಡಿಸ್ಟರ್ಬ್ ಆಗುತ್ತಂದ್ರ ನೀನ ಹೋಗು, ಒಳಗೆ ಹೋಗಿ ಕುಂತ ಓದ್ ಹೋಗು. Parakka, ಯಾವ Parakka? ಓ ಹಣಿಮಿ ಬಾರ್ಲಿ, ಯಾಕ ದೂರ ಬಂದಿಲ್ಲಲೇ? <laughs> ಈಗೇನು Parakka ಹೆಂಗ್ ಕೇಳ್ತಿ? ಅದೇ ಹೇಳಿದ್ನಲ್ಲವ. ಮತ್ತು ಲಗ್ನ ಐತವ, ಅದಕ್ಕೆ ಕರ್ಯಾಕಂತ ಬಂದೆ. ನಾಳೆ ಬಳಿ ಹಿಡ್ಸೋಣದೈತಿ, ತಪ್ಪಸ್ತಾ ಬಾ ಮತ್ ನೀನು. ಆಯ್ತು, ನಾ ಮತ್ತೆ ಹಚ್ತೇನೆ ತಗೊಳ್ರಿ. ಓಕೆ ಬಾಯ್. Parakka, ಈಗ ನೀನು ಡಿಸ್ಟರ್ಬ್ ಆಗಲಿಲ್ಲನ? ನಾನು ನಮ್ಮ ಮನೆಯವ್ರು ಕೂಡ ಫೋನ್ಯಾಗ ಮಾತಾಡಕತ್ರ ಡಿಸ್ಟರ್ಬ್ ಆಗುತ್ತ ಅಂತಂದಿ. ಈಗ ನೋಡಿದ್ರೆ ಹನುಮಂತಿ ಜೊತೆ ಹೆಂಗ್ ಮಾತಾಡಕತ್ತಿ?
ನೋಡ್ ರಶ್ಮಿ, ಸುಮ್ಮನೆ ಕಾಲ್ ಕೆದರ್ಕೊಂಡು ಜಗಳಕ್ಕೆ ಬರಕ್ ಹೋಗ್ಬೇಡ ನೀನು. ಪಾಪಕಿ ಲಗ್ನಕ್ಕಂತ ಕರಿಯಾಕ ಬಂದಾಳ, ಮತ್ತೆ ಆಕಿ ಜೊತೆ ಮಾತಾಡ್ಲಿಕ್ಕಂದ್ರೆ ಹೆಂಗ? ನನಗೆಲ್ಲ ಗೊತ್ತಾಗುತ್ತಾಳ, ನಿನಗ ನನ್ ಕಂಡ್ರ ಹೊಟ್ಟಿ ಉರಿ, ನಂಗೆಲ್ಲ ಗೊತ್ತಾಗುತ್ತ. ನಾನು ನನ್ನ ಗಂಡನ ಜೊತೆ ಮಾತಾಡಕತ್ತಿದ್ನಲ್ಲ, ನೀನು ಹೊಟ್ಟೆ ಉರಿ. ನೀನು ಒಪ್ಕೊಲಿಲ್ಲಲ್ಲ ಆ ಹುಡುಗ, ಅದಕ್ಕೆ ನೀನು ಹೊಟ್ಟೆ ಉರಿ. ಈಗ ನನ್ನ ಜೊತೆ ಮಾತಾಡಕತ್ತಾರಲ್ಲ, ಅದಕ್ಕೆ ನೀನು ಹೊಟ್ಟೆ ಉರಿ.